ನನ್ನ ಹೆಸರು ರಾಣಿ. ನಾನು ಆಸ್ಟ್ರೇಲಿಯಾಗೆ ಹೋಗುವವಳಿದ್ದೆ. ನಾನು ಮಾಡುತ್ತಿದ್ದ ಕಂಪನಿಯಲ್ಲಿ ಕೆಲಸದ ಒಂದು ಪ್ರಾಜೆಕ್ಟ್ ಮೇಲೆ ಕೆಲಸ ಸಿಕ್ಕಿತ್ತು. ನಾನು ಒಂದು IT ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೆ. ಆ ಕಂಪನಿಯಲ್ಲಿ ನಾನು ಸುಮಾರು 3 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೆ. ನನಗೆ ಹೊರಗಿನ ದೇಶಕ್ಕೆ ಹೋಗಿ ಕೆಲಸ ಮಾಡುವ ಅವಕಾಶ ಸಿಕ್ಕಿತ್ತು. ಹಾಗಾಗಿ ನಾನು ಈ ಕೆಲಸಕ್ಕೆ ಅಪ್ಲೈ ಮಾಡಿದೆ. ನಾನು ಸೆಲೆಕ್ಟ್ ಆಗಿ ಆಸ್ಟ್ರೇಲಿಯಾದಲ್ಲಿ ಪ್ರಾಜೆಕ್ಟ್ ಕೂಡ ಸಿಕ್ಕಿತ್ತು. ನಾನು ತುಂಬಾ ಖುಷಿಪಟ್ಟೆ. ನಾನು ನನ್ನ ಬ್ಯಾಗನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಕುಳಿತಿದ್ದೆ. ನನಗಂತೂ ಈಗ ನಂಬೋಕೆ ಆಗ್ತಿರಲಿಲ್ಲ. ಯಾಕಂದರೆ ನನ್ನ ಹಣೆ ಬರಹ ಹೀಗೆ ಬದಲಾಗಲಿದೆ ಎಂದು ನಾನು ಮನಸ್ಸಿನಲ್ಲಿ ಕೂಡ ಯೋಚಿಸಿರಲಿಲ್ಲ. ಆದರೆ ನನ್ನ ವಿಧಿ ಬೇರೆ ಒಂದು ದೊಡ್ಡ ದುರಂತವನ್ನು ಬರೆದಿತ್ತು. ನಾನು ವಿದೇಶಕ್ಕೆ ಹೋಗಲು ಏರ್ಪೋರ್ಟ್ಗೆ ಟ್ಯಾಕ್ಸಿ ಬುಕ್ ಮಾಡಿದ್ದೆ. ನನ್ನ ತಂದೆ ತಾಯಿ ಹಾಗೂ ಮನೆಯವರೆಲ್ಲರ ಆಶೀರ್ವಾದ ತೆಗೆದುಕೊಂಡು ಕ್ಯಾಬ್ ಹತ್ತಿ ಏರ್ಪೋರ್ಟ್ಗೆ ಹೊರಟೆ. ನನ್ನ ತಂದೆ ತಾಯಿ ಬಿಟ್ಟು ಆಸ್ಟ್ರೇಲಿಯಾಗೆ ಹೋಗಲು ನನಗೆ ಇಷ್ಟವಿರಲಿಲ್ಲ. ಆದರೆ ಏನು ಮಾಡಲಿ, ಬೇರೆ ದೇಶಕ್ಕೆ ಹೋಗಿ ದುಡ್ಡು ಸಂಪಾದನೆ ಮಾಡಿಕೊಂಡು ಬರಬೇಕು ಎನ್ನುವ ಕನಸು ನನಗಿತ್ತು. ಹಾಗಾಗಿ ಕೇವಲ ಒಂದೆರಡು ವರ್ಷವಾದರೂ ಹೋಗಬೇಕೆಂದು ಮನಸ್ಸಿನಲ್ಲಿ ನಿರ್ಧಾರ ಮಾಡಿಕೊಂಡು ಹೊರಟಿದ್ದೇನೆ. ನಾನು ಕ್ಯಾಬ್ನಲ್ಲಿ ಕುಳಿತು ಮೊಬೈಲ್ನಲ್ಲಿ ಹಾಡು ಹಾಕಿಕೊಂಡು ಕಿವಿಯಲ್ಲಿ ಏರ್ಪೋರ್ಟ್ ಹಾಕಿ ಹಾಡು ಕೇಳುತ್ತಾ ಹಾಗೆ ಕಣ್ಣು ಮುಚ್ಚಿ ಮಲಗಿದೆ. ಸ್ವಲ್ಪ ಸಮಯ ಆದ ಮೇಲೆ ಹೊರಗಿನ ದೃಶ್ಯ ನೋಡಬೇಕೆಂದು ಕಾರ್ನರ್ ಗ್ಲಾಸ್ ಕೆಳಗಿಳಿಸಿದಾಗ ನಾನು ದಂಗಾಗಿ ಹೋದೆ. ಅಂಜಿಕೆಯಿಂದ ನನ್ನ ಮುಖ ಕೆಂಪಾಯಿತು. ಆಗ ನಾನು ಡ್ರೈವರ್ ಬಳಿ ಕೇಳಿದೆ, ನೀನು ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಹೋಗ್ತಾ ಇದ್ದೀಯಾ? ಇದು ಏರ್ಪೋರ್ಟ್ಗೆ ಹೋಗೋ ದಾರಿಯಾಗಿರಲಿಲ್ಲ. ಇಲ್ಲಿ ಸುತ್ತಮುತ್ತ ತೋಟ, ಹೊಲ, ಗದ್ದೆ, ಯಾವುದೋ ಒಂದು ರೀತಿಯ ಹಳ್ಳಿಯಂತೆ ಇತ್ತು. ಅದನ್ನು ನಾನು ನೋಡಿ ತುಂಬ ಹೆದರಿಕೊಂಡು ನಡುಗಲು ಶುರು ಮಾಡಿದೆ. ನನಗೆ ಒಂದು ಕ್ಷಣ ಮಾತುಗಳೇ ಬರದಂತಾದವು. ನನ್ನನ್ನು ನೋಡಿದ ಡ್ರೈವರ್ ತುಂಬಾನೇ ಸಮಾಧಾನಪಡಿಸುತ್ತಾ ಹೇಳಿದ, ಮೇಡಮ್, ಏರ್ಪೋರ್ಟ್ಗೆ ಹೋಗುವ ರಸ್ತೆಯಲ್ಲಿ ಅಪಘಾತ ಆಗಿದೆ. ಹಾಗಾಗಿ ಆ ರಸ್ತೆಯನ್ನು ಸಂಪೂರ್ಣವಾಗಿ ಈಗ ಮುಚ್ಚಲಾಗಿದೆ. ಅದಕ್ಕೋಸ್ಕರ ನಾನು ಸುತ್ತಿಕೊಂಡು ಈ ರಸ್ತೆಯಿಂದ ಏರ್ಪೋರ್ಟ್ಗೆ ಹೋಗುತ್ತಿದ್ದೇನೆ ಎಂದು ಹೇಳಿದ. ನನಗೆ ಅವನ ಮಾತಿನ ಮೇಲೆ ಪೂರ್ತಿ ನಂಬಿಕೆ ಬರುತ್ತಿರಲಿಲ್ಲ. ನಾನು ಒಂದು ದೊಡ್ಡ IT ಕಂಪನಿಯಲ್ಲಿ ಕೆಲಸ ಮಾಡುವವಳು. ನನಗೆ ಅವನ ಮೇಲೆ ಡೌಟ್ ಬಂದ ತಕ್ಷಣ ನನ್ನ ಫ್ರೆಂಡ್ಗೆ ನನ್ನ ಲೈವ್ ಲೊಕೇಶನನ್ನು ಶೇರ್ ಮಾಡಿದೆ ಮತ್ತು ನಾನು ಅಪಾಯದಲ್ಲಿದ್ದೇನೆ, ದಯವಿಟ್ಟು ಇಲ್ಲಿಗೆ ಬಂದು ನನಗೆ ಸಹಾಯ ಮಾಡು ಎಂದು ಮೆಸೇಜ್ ಹಾಕಿದೆ. ಮತ್ತು ನಾನು ಡ್ರೈವರ್ಗೆ ಹೇಳಿದೆ, ನೀವು ಕಾರನ್ನು ಇಲ್ಲಿ ನಿಲ್ಲಿಸಿ, ನೀವು ನನ್ನನ್ನು ಬೇರೆ ರಸ್ತೆಯಲ್ಲಿ ಕರೆದುಕೊಂಡು ಬಂದಿದ್ದೀಯಾ, ನಾನೀಗ ಪೊಲೀಸ್ಗೆ ಫೋನ್ ಮಾಡ್ತೀನಿ, ನಿನ್ನನ್ನು ಜೈಲಿಗೆ ಹಾಕಿಸ್ತೀನಿ ಅಂತ ಬೆದರಿಸಿದೆ. ಅವನು ಎದುರುಕೊಂಡಿದ್ದಾನೆ ಅಂತ ಅಂದುಕೊಂಡೆ. ಹಾಗಾಗಿ ಇವನು ಕಾರು ನಿಲ್ಲಿಸಿದ್ದಾನೆ ಎಂದು ತಿಳಿದು ಇವನು ತುಂಬ ಒಳ್ಳೆಯವನು ಇರಬೇಕೆನಿಸಿತು. ಆದರೆ ಅವನು ಕಾರಿನಿಂದ ಕೆಳಗೆ ಇಳಿದು ತುಂಬ ಕೋಪದಿಂದ ನಾನು ಕುಳಿತಿರುವ ಹಿಂದಿನ ಸೀಟಿಗೆ ಬಂದು ನನ್ನನ್ನು ಕೈ ಹಿಡಿದು ಕಾರಿನಿಂದ ಹೊರಗೆಳೆದು ಹಾಕಿದ. ಆಗ ನನ್ನ ಕೈಯಲ್ಲಿದ್ದ ಮೊಬೈಲನ್ನು ಅವನು ಕಿತ್ತುಕೊಂಡು ಅದನ್ನು ಕೆಳಗೆ ಎಸೆದು ಅದರ ಮೇಲೆ ಒಂದು ಕಲ್ಲನ್ನು ಎತ್ತಿ ಹಾಕಿ ಚೂರು ಚೂರು ಮಾಡಿಬಿಟ್ಟ. ನನ್ನ ಹತ್ತಿರ ಇರುವ ಲ್ಯಾಪ್ಟಾಪ್ ಮತ್ತು ಎಲ್ಲ ವಸ್ತುಗಳನ್ನು ಹೊರಗೆ ಎಸೆದು ಬಿಸಾಕಿದ. ಮತ್ತೆ ನನ್ನ ಹಿಂದಿನ ಸೀಟಿನಲ್ಲಿ ಹಗ್ಗದಿಂದ ಕಟ್ಟಿ ಹಾಕಿದ.
ನನಗಂತೂ ಏನೂ ಅರ್ಥವಾಗುತ್ತಿರಲಿಲ್ಲ. ನಾನು ಅವನಿಂದ ಬಿಡಿಸಿಕೊಳ್ಳಲು ತುಂಬ ಪ್ರಯತ್ನಪಟ್ಟೆ. ಕೂಗಾಡಿ ಕಿರುಚಾಡಿದೆ. ಆದರೆ ನನ್ನಿಂದ ಆಗಲೇ ಇಲ್ಲ. ಅದೊಂದು ನಿರ್ಜನ ಪ್ರದೇಶದಂತಿತ್ತು. ನಾನು ಇದೆಲ್ಲವನ್ನು ನೋಡಿ ನಡುಗುತ್ತಿದ್ದೆ. ಈಗ ಕೇವಲ ನನ್ನ ಬಳಿ ನನ್ನ ಬಟ್ಟೆಯ ಬ್ಯಾಗ್ ಒಂದೇ ಉಳಿದಿತ್ತು. ನಾನು ಏನಂದುಕೊಂಡು ಮನೆಯಿಂದ ಹೊರಟೆ. ಆದರೆ ಇಲ್ಲಿ ಏನು ನಡೆಯುತ್ತಿದೆ ಎಂದು ನನಗೆ ಒಂದು ತಿಳಿಯದಂತಾಯಿತು. ನಂತರ ಆ ಡ್ರೈವರ್ ಮತ್ತೆ ಆ ಕಾರಿನಲ್ಲಿ ಕುಳಿತು ಕಾರ್ ಸ್ಟಾರ್ಟ್ ಮಾಡಿ ಹೊರಟೇ ಬಿಟ್ಟ. ಸ್ವಲ್ಪ ದೂರದ ಪ್ರಯಾಣದ ನಂತರ ಮತ್ತೆ ಕಾರ್ ನಿಲ್ಲಿಸಿದ. ಮುಂದೆ ಒಂದು ದೊಡ್ಡ ಕಾರ್ ಬರ್ತಾ ಇತ್ತು. ನಾನು ಅದನ್ನು ನೋಡಿ ತುಂಬ ಖುಷಿಪಟ್ಟೆ. ಅವರನ್ನು ಹೆಲ್ಪ್ ಕೇಳಬೇಕು ಅಂದುಕೊಂಡೆ. ಆ ಕಾರಿನಿಂದ 4 ಜನ ಗಂಡಸರು ಇಳಿದು ಹೊರಬಂದರು. ಅವರೆಲ್ಲರೂ ನಾನು ಕುಳಿತಿದ್ದ ಕಾರಿನ ಹತ್ತಿರ ಬಂದರು. ಅದನ್ನು ನೋಡಿ ನನ್ನ ಸ್ನೇಹಿತ ರಾಘವ್ ಇಲ್ಲಿಗೆ ನನ್ನನ್ನು ಕರೆದುಕೊಂಡು ಹೋಗಲು ಕಳುಹಿಸಿರಬಹುದು, ನಾನು ಕಳಿಸಿದ ಲೊಕೇಶನ್ ಅವನು ಫಾಲೋ ಮಾಡಿದ್ದಾನೆ ಅಂದುಕೊಂಡೆ. ಆದರೆ ಆ ನಾಲ್ವರು ನಾನು ಕುಳಿತಿದ್ದ ಕಾರಿನ ಡಿಕ್ಕಿಯನ್ನು ತೆಗೆದು ಅದರಲ್ಲಿರುವ ನನ್ನ ಎಲ್ಲ ಸಾಮಾನುಗಳನ್ನು ಬಿಸಾಕಿ ಪೂರ್ತಿಯಾಗಿ ಚೆಕ್ ಮಾಡಿ ನನ್ನ ಬಟ್ಟೆಯ ಬ್ಯಾಗ್ ಒಂದನ್ನೇ ಅವರು ಬಂದಿದ್ದ ಕಾರಿನಲ್ಲಿ ಇಟ್ಟಿ ನನ್ನನ್ನು ಕೂಡ ಅದೇ ಕಾರಿನಲ್ಲಿ ಹಿಂದಿನ ಸೀಟಿಗೆ ಕಟ್ಟು ಹಾಕಿದರು. ಆಗ ಡ್ರೈವರ್ ತನ್ನ ವೇಷಭೂಷಣವನ್ನು ಬದಲಿಸಿ ಆ ದೊಡ್ಡ ಕಾರಿನಲ್ಲಿ ಬಂದು ಕುಳಿತುಕೊಂಡ. ನಾನಂತೂ ತುಂಬಾನೇ ದುಃಖದಲ್ಲಿ ಅಳುತ್ತಿದ್ದೆ. ನಾನು ನಿನಗೆ ಏನು ಮೋಸ ಮಾಡಿದ್ದೇನೆ? ನಿನಗೆ ನನ್ನಿಂದ ಆಗಿರುವ ತಪ್ಪಾದರೂ ಏನು? ಅಷ್ಟಕ್ಕೂ ನೀವೆಲ್ಲರೂ ಯಾರು? ನನ್ನ ಜೊತೆ ಏಕೆ ಹೀಗೆ ನಡೆದುಕೊಳ್ಳುತ್ತಿದ್ದೀರಾ ಎಂದು ಕೇಳಿದೆ. ಮತ್ತು ನೋಡು, ನಾನು ಕೆಲಸಕ್ಕೋಸ್ಕರ ಆಸ್ಟ್ರೇಲಿಯಾಗೆ ಹೋಗ್ತಾ ಇದ್ದೀನಿ. ನೀನು ಈ ರೀತಿ ನನ್ನನ್ನು ಕಿಡ್ನಾಪ್ ಮಾಡಿ ಇಲ್ಲಿಗೆ ಏಕೆ ಕರೆದುಕೊಂಡು ಬಂದಿದ್ದೀಯಾ ಎಂದು ಕೇಳಿದೆ. ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು. ನಾನು ಹೊರದೇಶದಲ್ಲಿ ಹೋಗಿ ಕೆಲಸ ಮಾಡುವುದು ನನ್ನ ಕನಸಾಗಿತ್ತು. ನನಗೆ ಫ್ಲೈಟ್ ಟೈಮ್ ಆಗ್ತಾ ಇದೆ ಅಂತ ತುಂಬಾನೇ ಅವನ ಬಳಿ ನನ್ನ ಕಷ್ಟವನ್ನು ಹೇಳಿಕೊಂಡು ನನ್ನನ್ನು ಬಿಟ್ಟು ಬಿಡು ಅಂತ ಕೇಳಿಕೊಂಡೆ. ನನ್ನಿಂದ ಏನಾದರೂ ತಪ್ಪು ಆಗಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸು, ಈಗ ನನ್ನ ಬಿಟ್ಟು ಬಿಡು ಎಂದು ಅವನ ಕಾಲಿಗೆ ಬೀಳಲು ಹೋದೆ. ಆದರೆ ಅವನು ನನ್ನ ಒಂದು ಮಾತನ್ನು ಕೂಡ ಕಿವಿಗೆ ಹಾಕಿಕೊಳ್ಳಲಿಲ್ಲ. ನನ್ನ ಯಾವುದೇ ಮಾತಿಗೂ ಅವನು ಉತ್ತರ ಕೊಡಲಿಲ್ಲ. ಕಾರನ್ನು ಓಡಿಸಿಕೊಂಡು ತುಂಬಾನೇ ದೂರ ನನ್ನನ್ನು ಕರೆದುಕೊಂಡು ಹೋದ ಮತ್ತು ಇದ್ದಕ್ಕಿದ್ದಂತೆ ಕಾರನ್ನು ನಿಲ್ಲಿಸಿದ. ಕಾರೆದುರುಗಡೆ ಒಂದು ದೊಡ್ಡ ಬಂಗಲೆ ಇತ್ತು. ಅದು ನೋಡೋದಕ್ಕೆ ಒಂದು ಫಾರ್ಮ್ ಹೌಸ್ ರೀತಿ ಇತ್ತು. ಸುತ್ತಮುತ್ತ ಬರೀ ಕಾಡು, ಹೊರಗಿನ ಮನುಷ್ಯರು ಅಲ್ಲಿ ಯಾರೂ ಇರಲಿಲ್ಲ. ಅವರು ನನ್ನ ಕೈಯನ್ನು ಹಿಡಿದುಕೊಂಡು ಜೋರಾಗಿ ಎಳೆದು ಆ ಫಾರ್ಮ್ ಹೌಸ್ ಕಡೆಗೆ ಕರೆದುಕೊಂಡು ಹೋದರು. ಅಲ್ಲಿಗೆ ಹೋದ ಮೇಲೆ ನನ್ನ ಕೈಯಲ್ಲಿ ಯಾವುದೋ ಪೇಪರ್ಸನ್ನು ಕೊಟ್ಟ. ಈ ಪೇಪರ್ಗೆ ನೀನು ಸಹಿ ಹಾಕು ಅಂತ ಹೇಳಿದ. ನಾನು ಆ ಪೇಪರ್ಸನ್ನು ಓಪನ್ ಮಾಡಿ ನೋಡಿದಾಗ ಅದರಲ್ಲಿದ್ದ ವಿಷಯವನ್ನು ಕಂಡು ಬೆಚ್ಚಿಬಿದ್ದೆ. ನನಗೆ ಆ ಕ್ಷಣಕ್ಕೆ ಸಿಡಿಲು ಬಡಿದಂತಾಗಿತ್ತು. ಯಾಕೆಂದರೆ ಆ ಪೇಪರ್ಸ್ ಮಾಮೂಲಿ ಪೇಪರ್ ಆಗಿರಲಿಲ್ಲ, ಮ್ಯಾರೇಜ್ ರಿಜಿಸ್ಟರ್ ಪೇಪರ್ ಆಗಿದ್ದವು. ನನ್ನ ಕಣ್ಣಿಂದ ಕಣ್ಣೀರು ಸುರಿಯುತ್ತಿದ್ದವು. ಒಂದು ಕ್ಷಣ ಕಣ್ಣೆತ್ತಿ ಅವರ ಕಡೆ ನೋಡಿದಾಗ ಅವನು ತುಂಬಾನೇ ಹ್ಯಾಂಡ್ಸಮ್ ಆಗಿದ್ದ. ಅವರ ಮೈಕಟ್ಟು ತುಂಬಾನೇ ಸುಂದರವಾಗಿತ್ತು. ಅವನ ಕೊರಳಲ್ಲಿ ಬಂಗಾರದ ಚೈನ್ ಜೊತೆ ಒಂದು ಲಾಕೆಟ್ ಇತ್ತು. ಕೈಯಲ್ಲಿ ತುಂಬ ಕಾಸ್ಟ್ಲಿ ವಾಚ್ ಮತ್ತು ಬ್ರೇಸ್ಲೈಟ್ ಎಲ್ಲವನ್ನ ಧರಿಸಿದ್ದ. ನೋಡೋದಕ್ಕೆ ಇವನು ದೊಡ್ಡ ಶ್ರೀಮಂತರ ಮಗನಿರಬೇಕು ಅಂದುಕೊಂಡೆ. ಮತ್ತು ನಾನು ಈ ಪೇಪರ್ಗೆ ಸಹಿ ಮಾಡುವುದಿಲ್ಲ ಎಂದು ಹೇಳಿದೆ. ಆದರೆ ಅವನು ನನಗೆ ಹೆದರಿಸಿ ಪೇಪರ್ ಮೇಲೆ ಸಹಿ ಹಾಕುವಂತೆ ಒತ್ತಾಯ ಮಾಡಿದ.
ನಾನಿದ್ದ ಪರಿಸ್ಥಿತಿಯಲ್ಲಿ ನನಗೆ ಬೇರೇನು ಮಾಡಲು ಆಗದೆ ಸಹಿ ಮಾಡಬೇಕಾಯಿತು. ನಂತರ ಅವನು ಹೇಳಿದನು, ಇನ್ನು ಮುಂದೆ ನೀನು ನನ್ನ ಹೆಂಡತಿ ಅಂತ ಹೇಳಿ ಕಾರಿನಲ್ಲಿ ಕೂರಿಸಿ ಸಿಟಿಗೆ ಕರೆದುಕೊಂಡು ಹೋದ. ಅಲ್ಲಿ ಒಂದು ದೊಡ್ಡ ಬಂಗಲೆ ಮುಂದೆ ಕಾರ್ ನಿಲ್ಲಿಸಿದ. ನನ್ನನ್ನು ಒಳಗಡೆ ಕರೆದುಕೊಂಡು ಹೋದ. ಆ ಬಂಗಲೆಯಲ್ಲಿ ತುಂಬಾನೇ ಕೆಲಸದವರು ಇದ್ದರು. ನನ್ನನ್ನು ಒಂದು ರೂಮಿಗೆ ಕಳುಹಿಸಿದ. ನಂತರ ಒಂದು ಹುಡುಗಿಗೆ ನನ್ನನ್ನು ಮದುಮಗಳಂತೆ ರೆಡಿ ಮಾಡಲು ಹೇಳಿದ. ಆ ಹುಡುಗಿ ನನಗೆ ಮದುವೆ ಹೆಣ್ಣಿನಂತೆ ತುಂಬ ಸುಂದರವಾಗಿ ಶೃಂಗಾರ ಮಾಡಿದಳು. ಆದರೆ ಯಾವುದೇ ಕಾರಣಕ್ಕೂ ನಾನು ಈ ಮದುವೆಗೆ ಒಪ್ಪಿಗೆ ನೀಡಿರಲಿಲ್ಲ. 2 ತಿಂಗಳ ಹಿಂದೆಯಷ್ಟೇ ನನಗೆ ಒಂದು ಶ್ರೀಮಂತ ಹುಡುಗನ ಸಂಬಂಧ ಬಂದಿತ್ತು. ನನ್ನ ಅಪ್ಪ ಅಮ್ಮ ಆ ಹುಡುಗನ ಜೊತೆ ನನ್ನ ಮದುವೆ ಮಾಡಲು ತುಂಬಾನೇ ಉತ್ಸಾಹಕರಾಗಿದ್ದರು. ಆದರೆ ನಾನು ಆ ಮದುವೆಗೆ ಒಪ್ಪಲಿಲ್ಲ. ಯಾಕಂದರೆ ನಾನು ಒಂದೆರಡು ವರ್ಷವಾದರೂ ಹೊರದೇಶದಲ್ಲಿ ಅಂದರೆ ಆಸ್ಟ್ರೇಲಿಯಾದಲ್ಲಿ ಕೆಲಸ ಮಾಡಿ ದುಡ್ಡು ಸಂಪಾದಿಸಿಕೊಂಡು ಬರಬೇಕು ಎಂದು ನನ್ನ ಕನಸಾಗಿತ್ತು. ಆ ಕನಸನ್ನು ನನಸು ಮಾಡಿಕೊಳ್ಳಬೇಕೆಂಬ ಒಂದೇ ಹಠದಿಂದ ನಾನು ಆ ಸಂಬಂಧವನ್ನು ತಿರಸ್ಕರಿಸಿದೆ. ಈಗ ನಾನು ಆಸ್ಟ್ರೇಲಿಯಾಗೆ ಹೋಗಲು ತುಂಬಾನೇ ಸಂತೋಷ ಪಡುತ್ತಿದ್ದೆ. ಆದರೆ ದೇವರು ನನ್ನ ಜೊತೆ ಏಕೆ ಹೀಗೆ ಮಾಡುತ್ತಿದ್ದಾನೆ ಎಂದು ನನಗೆ ತಿಳಿದಿಲ್ಲ. ಈ ಹಿಂದೆ ನಾನು ಕಾರಿನಲ್ಲಿ ಕುಳಿತು ಮೆಸೇಜ್ ಮಾಡಿದ್ದ ನನ್ನ ಸ್ನೇಹಿತ ರಾಘವ್, ನಾವಿಬ್ಬರು ಒಂದೇ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿದ್ದೆವು. ಒಬ್ಬರಿಗೊಬ್ಬರು ಮನಸ್ಸಿನಲ್ಲಿ ಪ್ರೀತಿಸುತ್ತಿದ್ದೆವು. ಆದರೆ ನಾವಿಬ್ಬರು ಎಂದೂ ಕೂಡ ನಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಿಕೊಂಡಿರಲಿಲ್ಲ. ರಾಘವ ಕೂಡ ನನಗೆ ಎಂದಿಗೂ ಪ್ರಪೋಸ್ ಮಾಡಲಿಲ್ಲ, ನಾನು ಕೂಡ ಮಾಡಿರಲಿಲ್ಲ. ಯಾಕಂದರೆ ಅವನಿಗೆ ನನ್ನ ಬಗ್ಗೆ ಮೊದಲಿನಿಂದಲೇ ನಾನು ಹೊರದೇಶಕ್ಕೆ ಹೋಗಿ ಕೆಲಸ ಮಾಡಬೇಕೆಂಬ ಆಸೆ ತುಂಬಾನೇ ಇತ್ತು. ಅದಕ್ಕೋಸ್ಕರ ಅವನು ಎಂದಿಗೂ ನನಗೆ ಏನೂ ಕೂಡ ಹೇಳಲಿಲ್ಲ. ಈಗಾಗಲೇ ರಾಘವ್ ನನ್ನ ಅಪ್ಪ ಅಮ್ಮನಿಗೆ ನಾನು ಮಾಡಿದ ಮೆಸೇಜ್ ಬಗ್ಗೆ ತಿಳಿಸಿರಬಹುದು. ನನ್ನ ತಂದೆ ತಾಯಿ ಯಾವ ಸ್ಥಿತಿಯಲ್ಲಿದ್ದಾರೋ ನನಗೆ ಏನು ಮಾಡಬೇಕೆಂದೇ ತೋಚುತ್ತಿಲ್ಲ. ರಾಘವ ನನಗೆ ಆಗಾಗ ಸುಮ್ಮನೆ ತಮಾಷೆಯಲ್ಲಿ ಹೇಳುತ್ತಿದ್ದ, ನನ್ನನ್ನು ಮದುವೆಯಾಗುವಂತ. ಆಗ ನಾನು ಕೂಡ ತಮಾಷೆಯಲ್ಲಿ ಹೇಳುತ್ತಿದ್ದೆ, ಆಸ್ಟ್ರೇಲಿಯಾಗೆ ಹೋಗಿ ಬಂದ ಮೇಲೆ ಯೋಚಿಸುತ್ತೇನೆ ಅಂತ. ಅವನು ಕೂಡ ನಗುತ್ತಾ, ಸರಿ ಆಯಿತು, ನಾನು ನಿನಗೋಸ್ಕರ ಕಾಯುತ್ತೇನೆ ಎಂದು ಹೇಳುತ್ತಿದ್ದ. ಹಾಗಾದರೆ ಆಯಿತು ಬಿಡು, ಇನ್ನೆರಡು ವರ್ಷ ನಾನು ಮದುವೆ ಆಗೋದಿಲ್ಲ, ನನಗೋಸ್ಕರ ಕಾಯ್ತಾ ಇರು ಅಂತ ಅವನ ಬಳಿ ಹೇಳಿಕೊಂಡು ನಗುತ್ತಾ ತಮಾಷೆ ಮಾಡುತ್ತಿದ್ದೆ. ನಾವಿಬ್ಬರು ತುಂಬ ಒಳ್ಳೆಯ ಸ್ನೇಹಿತರಾಗಿದ್ದೆವು. ಒಬ್ಬರಿಗೊಬ್ಬರು ತುಂಬ ತಮಾಷೆಯಿಂದ ಮಾತನಾಡಿಕೊಳ್ಳುತ್ತಿದ್ದೆವು. ರಾಘವ್ ತುಂಬಾನೇ ಒಳ್ಳೆಯ ಹುಡುಗನಾಗಿದ್ದ. ಅವನು ನನಗೆ ಎಲ್ಲದರಲ್ಲೂ ಸಹಾಯ ಮಾಡುತ್ತಿದ್ದ. ನಾನು ಅಪಾಯದಲ್ಲಿದ್ದೇನೆ, ನನಗೆ ದಯವಿಟ್ಟು ಬಂದು ಸಹಾಯ ಮಾಡುವಂತೆ ನಾನು ಅವನಿಗೆ ಮೆಸೇಜ್ ಮಾಡಿದ್ದೆ. ಆದರೆ ಅವನು ಯಾವ ಪರಿಸ್ಥಿತಿಯಲ್ಲಿದ್ದಾನೋ ನನಗಂತೂ ತಿಳಿದಿಲ್ಲ. ನಾನೀಗ ಬರೀ ಅದರ ಯೋಚನೆಯಲ್ಲಿ ಇದ್ದೆ. ನಾನು ಮೊದಲೇ ರಾಘವ್ ಜೊತೆ ಮದುವೆ ಆಗಿದ್ದರೆ ಇವತ್ತು ನನಗೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ. ಈ ಗುರುತು ಪರಿಚಯವಿಲ್ಲದ ವ್ಯಕ್ತಿಯ ಜೊತೆ ಇವತ್ತು ನಾನು ಮದುವೆಯಾಗಬೇಕಾಗಿರಲಿಲ್ಲ. ಅಥವಾ 2 ತಿಂಗಳ ಹಿಂದೆ ಬಂದ ಸಂಬಂಧದ ಆ ಹುಡುಗನ ಜೊತೆ ಮದುವೆಯಾಗಬೇಕಾಗಿತ್ತು. ಇಂತಹ ಪರಿಸ್ಥಿತಿಯಲ್ಲಿ ನನಗೆ ಏನು ಮಾಡಬೇಕೆಂದು ತೋಚುತ್ತಿರಲಿಲ್ಲ. ಈಗಂತೂ ನಾನು ಮದುಮಗಳಂತೆ ರೆಡಿಯಾಗಿ ನನ್ನನ್ನು ಅಪಹರಣ ಮಾಡಿದ ಹುಡುಗನಿಗಾಗಿ ಕಾಯುತ್ತಿದ್ದೆ. ಅವನು ಬಲವಂತವಾಗಿ ಮ್ಯಾರೇಜ್ ರಿಜಿಸ್ಟರ್ ಪೇಪರ್ ಮೇಲೆ ನನ್ನ ಸಹಿ ಮಾಡಿಸಿಕೊಂಡಿದ್ದ. ನಾನಂತೂ ಮೊದಲೇ ನಿರ್ಧಾರ ಮಾಡಿದ್ದೇನೆ, ಅವನು ನನ್ನ ಹತ್ತಿರಕ್ಕೂ ಕೂಡ ಬರಕೂಡದು ಎಂದು. ನಾನೀಗ ಮದುಮಗಳಂತೆ ಸಿಂಗಾರ ಮಾಡಿಕೊಂಡು ರೂಮಿನಲ್ಲಿ ಅಳುತ್ತಾ ಕುಳಿತಿದ್ದೆ ಮತ್ತು ಆ ವ್ಯಕ್ತಿ ರಾತ್ರಿ ನಾನಿದ್ದ ರೂಮಿನ ಒಳಗೆ ಬಂದ. ಈಗ ನನ್ನ ಹೃದಯ ಬಡಿತ ಜೋರಾಗಿತ್ತು. ಅವನು ನನ್ನ ಹತ್ತಿರ ಬಂದು ಇದು ನಮ್ಮ ಮದುವೆಗಾಗಿ ಎಂದು ಒಂದು ಉಡುಗೊರೆ ಕೊಟ್ಟ. ಆದರೆ ಅದನ್ನು ನಾನು ಮುಟ್ಟಲಿಲ್ಲ. ನನಗೆ ಬೇಡ, ಇದು ಬಲವಂತದ ಮದುವೆ, ನನಗೆ ಈ ಮದುವೆ ಇಷ್ಟ ಇಲ್ಲ. ಒಂದು ಮದುವೆಯಾಗಬೇಕಾದರೆ ಹುಡುಗ ಹುಡುಗಿ ಇಬ್ಬರ ಅನುಮತಿ ಬೇಕಾಗುತ್ತದೆ. ಈಗಲೂ ಸಮಯ ಇದೆ, ದಯವಿಟ್ಟು ನನ್ನನ್ನು ಏರ್ಪೋರ್ಟ್ಗೆ ಹೋಗಲು ಸಹಾಯ ಮಾಡು, ನಾನು ಆಸ್ಟ್ರೇಲಿಯಾಕ್ಕೆ ಹೋಗುವ ವ್ಯವಸ್ಥೆ ಮಾಡು ಎಂದು ಕೇಳಿಕೊಂಡೆ. ನೋಡು, ನಾನು ಯಾರಿಗೂ ಏನನ್ನು ಹೇಳುವುದಿಲ್ಲ, ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಡುವುದಿಲ್ಲ. ಈ ಘಟನೆಯನ್ನ ಒಂದು ಕನಸು ಅಂತ ಮರೆತು ಬಿಡ್ತೀನಿ ಅಂತ ಅವನ ಹತ್ತಿರ ಅಂಗಲಾಚಿ ಬೇಡಿಕೊಂಡೆ. ಆದರೆ ಅವನು ಹೇಳಿದ, ನಿನ್ನನ್ನು ಹೇಗೆ ಬಿಟ್ಟು ಕೊಡಲಿ, ನೀನು ನನ್ನ ಹೆಂಡತಿ, ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತೇನೆ. ನನ್ನ ನಿನ್ನ ಈ ಸಂಬಂಧ ಏಳು ಏಳು ಜನ್ಮದ್ದು, ನೀನೀಗ ನನ್ನ ಹೆಂಡತಿ ಅಷ್ಟೇ ಎಂದು ಹೇಳಿದ. ಆಗ ನಾನು ನಿನ್ನ ಹೆಂಡತಿಯಲ್ಲ, ನೀನು ನನ್ನ ಗಂಡನೂ ಅಲ್ಲ, ನಮ್ಮಿಬ್ಬರಿಗೂ ಒಬ್ಬರಿಗೊಬ್ಬರ ಪರಿಚಯವೇ ಇಲ್ಲ, ನಿನ್ನ ತಲೆ ಕೆಟ್ಟಿದೆ, ಮೊದಲು ಹೋಗಿ ಡಾಕ್ಟರ್ ಬಳಿ ತೋರಿಸಿಕೊ ಎಂದು ಹೇಳಿದ. ನನ್ನ ಮಾತನ್ನ ಕೇಳಿ ಅವನಿಗೆ ತುಂಬಾನೇ ಸಿಟ್ಟು ಬಂತು. ಆಗ ಅವನು ಕೋಪದಿಂದ ನನ್ನ ಹತ್ತಿರ ಬಂದು ನನ್ನ ಬಟ್ಟೆಗಳನ್ನು ಬಿಚ್ಚಲು ಶುರು ಮಾಡಿದ. ನಾನು ಜೋರಾಗಿ ಅವನನ್ನು ತಳ್ಳಿದೆ. ಆದರೆ ಅವನು ತುಂಬ ಶಕ್ತಿವಂತನಾಗಿದ್ದ. ನಾನು ಎಷ್ಟೇ ಅವನನ್ನು ದೂರಕ್ಕೆ ತಳ್ಳಲು ಪ್ರಯತ್ನ ಮಾಡಿದರೂ ಸಾಧ್ಯವಾಗಲಿಲ್ಲ. ಅಷ್ಟು ಬಲಿಷ್ಠನಾಗಿದ್ದ ಆ ವ್ಯಕ್ತಿ. ನಾನು ನನ್ನ ಶಕ್ತಿಯನ್ನೆಲ್ಲ ಒಗ್ಗೂಡಿಸಿ ಅವನನ್ನು ಜೋರಾಗಿ ಕಿರುಚುತ್ತಾ ತಳ್ಳಿದೆ. ಸ್ವಲ್ಪ ದೂರ ಹೋದವನು ಮತ್ತೆ ನನ್ನ ಹತ್ತಿರ ಬಂದು ನನ್ನ ಎರಡೂ ಕೈಗಳನ್ನು ಹಿಡಿದುಕೊಂಡು ನನ್ನ ಎಲ್ಲ ಬಟ್ಟೆಗಳನ್ನು ಒಂದೊಂದಾಗಿ ಬಿಚ್ಚಿದನು. ಆಗ ನನ್ನ ಬಳಿ ಕಣ್ಣೀರನ್ನು ಬಿಟ್ಟರೆ ಬೇರೆ ಏನೂ ದಾರಿ ಇರಲಿಲ್ಲ. ನಾನು ಪರಿಚಯವೇ ಇಲ್ಲದ ಆ ವ್ಯಕ್ತಿಯ ಮುಂದೆ ಅಸಹಾಯಕಳಂತೆ ಕುಳಿತಿದ್ದೆ. ನನ್ನ ಬಟ್ಟೆಯೆಲ್ಲ ಕೆಳಗೆ ಬಿದ್ದಿದ್ದವು. ನಾನು ನನ್ನ ಕೈಗಳಿಂದ ನನ್ನ ದೇಹವನ್ನು ಮುಚ್ಚಿಕೊಳ್ಳಲು ಪ್ರಯತ್ನಿಸುತ್ತಿದ್ದೆ. ಆಗ ಅವನು ನನ್ನ ಹತ್ತಿರಕ್ಕೆ ಬಂದು ನನ್ನ ಮುದ್ದಿಸಲು ಶುರು ಮಾಡಿದ. ನಾನು ಮತ್ತೆ ಅವನಿಗೆ ಜೋರಾಗಿ ತಳ್ಳಿ ಕಿರುಚುತ್ತಾ ಹೇಳಿದೆ, ನೀನೊಬ್ಬ ಕೆಟ್ಟ ವ್ಯಕ್ತಿ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು ಎಂದು ಎಷ್ಟೇ ಹೇಳಿದರೂ ಅವನು ನನ್ನ ಯಾವ ಮಾತುಗಳನ್ನು ಕೇಳಿಸಿಕೊಳ್ಳಲಿಲ್ಲ. ಒಂದು ಕ್ಷಣಕ್ಕಾಗಿ ಅವನು ಹಿಂದೆ ಹೋಗಿದ್ದ. ಮುಂದಿನ ಕ್ಷಣಕ್ಕೆ ಮತ್ತೆ ಅವನು ಜೋರಾಗಿ ಬಂದು ನನ್ನ ಮೇಲೆ ಬಿದ್ದ. ನಾನು ಜೋರಾಗಿ ಅಳುತ್ತಾ ನನ್ನನ್ನು ಬಿಟ್ಟು ಬಿಡು ಎಂದು ಕಿರುಚುತ್ತಿದ್ದೆ. ಇಬ್ಬರ ನಡುವೆ ಸಂಘರ್ಷ ನಡೆದಿತ್ತು. ನನ್ನ ದೇಹವನ್ನು ಅವನಿಗೆ ಬಿಟ್ಟುಕೊಡಲು ನನ್ನ ಮನಸ್ಸು ಒಪ್ಪಲಿಲ್ಲ. ನಾನು ಅಳುತ್ತಾ ಕಿರುಚುತ್ತಾ ಕುಳಿತಿದ್ದೆ. ಒಂದು ಕ್ಷಣ ಅವನು ನನ್ನನ್ನು ಬಿಟ್ಟು ಹಿಂದಕ್ಕೆ ಹೋಗಿ ಅಲ್ಲೇ ಪಕ್ಕದ ಟೇಬಲ್ ಮೇಲೆ ಇದ್ದ ಒಂದು ಹಗ್ಗವನ್ನು ತಂದು ನನ್ನ ಕೈಕಾಲುಗಳನ್ನು ಕಟ್ಟಿಬಿಟ್ಟ. ಈಗ ನಾನು ಅಲ್ಲಾಡಲು ಕೂಡ ಸಾಧ್ಯವಾಗುವುದಿಲ್ಲ ಎಂದು ಹೇಳಿ ನಗಲು ಪ್ರಾರಂಭಿಸಿದ. ಎಂಥ ಕಠೋರ ಮನುಷ್ಯತ್ವ ಇವನದ್ದು ಎಂದು ಯೋಚಿಸುತ್ತಿದ್ದೆ. ಆ ರೂಮಿನಲ್ಲಿ ಒಂದು ಚಿಕ್ಕ ಫ್ರಿಡ್ಜ್ ಕೂಡ ಇತ್ತು. ಅವನು ಅದರಲ್ಲಿದ್ದ ಕೋಲ್ಡ್ ನೀರನ್ನು ತಂದು ನನ್ನ ದೇಹದ ಮೇಲೆ ಸುರಿದ. ಇದರಿಂದ ನನ್ನ ಮೈ ನಡುಗುತ್ತಿತ್ತು. ಸ್ವಲ್ಪ ಹೊತ್ತಿನ ನಂತರ ನನಗೆ ಆ ಚಳಿಯಿಂದ ನಡುಕದಿಂದ ಜ್ವರ ಬಂದಂತಾಗಿತ್ತು. ಕಣ್ಣಿನಲ್ಲಿ ಕಣ್ಣೀರು ನಿಂತಿರಲಿಲ್ಲ. ಈಗ ಸಂಪೂರ್ಣವಾಗಿ ನಾನು ಸುಮ್ಮನೆ ಕುಳಿತಿದ್ದೆ. ನಂತರ ಅವನು ಒಂದು ಬಟ್ಟೆಯನ್ನು ತೆಗೆದುಕೊಂಡು ನನ್ನ ಮೈಮೇಲಿದ್ದ ನೀರನ್ನು ಒರೆಸುತ್ತಾ ನನ್ನ ಹತ್ತಿರಕ್ಕೆ ಬಂದು ನನ್ನನ್ನು ಮುದ್ದು ಮಾಡಲು ಶುರು ಮಾಡಿದ.
ಈ ಬಾರಿ ನಾನು ಅವನಿಗೆ ಏನೂ ಹೇಳಲಿಲ್ಲ, ಸುಮ್ಮನೆ ಕುಳಿತಿದ್ದೆ. ಅವನು ನನ್ನ ಕೈ ಮತ್ತು ಕೆನ್ನೆಗೆ ಚುಂಬಿಸಿದ. ಆಗಲೂ ಕೂಡ ನಾನು ಸತ್ತ ಹೆಣದಂತೆ ಕುಳಿತಿದ್ದೆ. ನನ್ನ ಕಣ್ಣುಗಳಿಂದ ನೀರು ಮಾತ್ರ ನಿಂತಿರಲಿಲ್ಲ. ಅವನು ನನ್ನ ಕಣ್ಣುಗಳನ್ನು ನೋಡುತ್ತಿದ್ದ. ನಾನು ನನ್ನ ಕಣ್ಣುಗಳಿಂದಲೇ ಅವನಿಗೆ ನನ್ನ ಜೊತೆ ಈ ರೀತಿ ಮಾಡಬೇಡ ಎಂದು ಹೇಳಲು ಪ್ರಯತ್ನಿಸಿದೆ. ಆಗ ಅವನು ನನ್ನನ್ನು ಬಿಟ್ಟು ದೂರ ಸರಿದು ನನ್ನ ಕೈಕಾಲುಗಳನ್ನು ಹಗ್ಗದಿಂದ ಬಿಡಿಸಿದ. ನನಗೆ ಬಟ್ಟೆ ಹಾಕಿಕೊಳ್ಳಲು ಅನುಮತಿ ಕೊಟ್ಟ. ನಂತರ ನನ್ನ ಹತ್ತಿರಕ್ಕೆ ಬಂದು, ನಾನು ನಿನ್ನನ್ನು ತುಂಬ ಇಷ್ಟಪಡುತ್ತೇನೆ, ನಾನು ನಿನ್ನ ಜೊತೆ ಯಾವುದೇ ಕೆಟ್ಟ ಕೆಲಸ ಮಾಡುವುದಿಲ್ಲ, ನಿನ್ನ ಅನುಮತಿ ಇಲ್ಲದೆ, ನಿನ್ನ ಮನಸ್ಸು ಒಪ್ಪದೆ ನಾನು ನಿನ್ನ ಜೊತೆ ಏನೂ ಮಾಡುವುದಿಲ್ಲ. ನೀನು ಕೂಡ ನನ್ನನ್ನು ತುಂಬಾನೇ ಬೇಗ ಪ್ರೀತಿಸಲು ಶುರು ಮಾಡುತ್ತೀಯ, ಈ ಮದುವೆಗೆ ನೀನು ಕೂಡ ರಾಜಿಯಾಗುತ್ತೀಯ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ. ನಾನು ಬೇಗ ತಕ್ಷಣ ನನ್ನ ಬಟ್ಟೆಗಳನ್ನು ಧರಿಸಿಕೊಂಡೆ. ಇಂತಹ ವ್ಯಕ್ತಿಗೆ ನಾನು ಎಂದಿಗೂ ಕೂಡ ಪ್ರೀತಿಸುವುದಿಲ್ಲ ಅಂದುಕೊಳ್ಳುತ್ತಾ ದೇವರನ್ನ ಸ್ಮರಿಸುತ್ತಿದ್ದೆ. ನಾನು ಹೇಗಾದರೂ ನನ್ನ ಗೌರವವನ್ನು ಕಾಪಾಡಿಕೊಳ್ಳಬೇಕು ಎಂದು ಅಂದುಕೊಳ್ಳುತ್ತಿದ್ದೆ. ಇಂತಹ ವ್ಯಕ್ತಿಯನ್ನು ನಾನು ಗಂಡನ ರೂಪದಲ್ಲಿ ಎಂದಿಗೂ ನೋಡುವುದಿಲ್ಲ ಎಂದು ಆ ರೂಮಿನಲ್ಲಿ ಯೋಚಿಸುತ್ತಾ ಕುಳಿತಿದ್ದೆ. ಆದರೆ ನನಗೆ ಯಾವಾಗ ನಿದ್ದೆ ಬಂತು ತಿಳಿಯಲಿಲ್ಲ. ಈಗ ರಾತ್ರಿ ಕಳೆದಿತ್ತು. ಬೆಳಗ್ಗೆ ನಾನು ಕಣ್ಣು ಬಿಟ್ಟು ನೋಡಿದಾಗ ಆ ವ್ಯಕ್ತಿ ರೂಮಿನಲ್ಲಿ ಇರಲಿಲ್ಲ. ಇದೇ ಸರಿಯಾದ ಸಮಯ, ನಾನು ಇಲ್ಲಿಂದ ಓಡಿ ಹೋಗಬೇಕೆಂದು ರೂಮಿನ ಡೋರನ್ನು ಓಪನ್ ಮಾಡಿ ಹೊರಗೆ ನೋಡಿದಾಗ ಅಲ್ಲಿನ ಸೆಕ್ಯೂರಿಟಿ ಗಾರ್ಡ್ಗಳು, ಆಕಾಶ್ ಸರ್ ನಿಮ್ಮನ್ನು ಹೊರಗಡೆ ಬಿಡಲು ಅನುಮತಿ ನೀಡಿಲ್ಲ, ನೀವು ಈ ಮನೆಯನ್ನು ಬಿಟ್ಟು ಎಲ್ಲಿಗೆ ಹೋಗುವಂತಿಲ್ಲ ಎಂದು ಹೇಳಿದರು. ನೀವು ಈ ಮನೆಯಲ್ಲಿಯೇ ಇರಬೇಕು ಎಂದು ಹೇಳಿ ನನ್ನನ್ನು ಒಳಗಡೆ ಕಳುಹಿಸಿ ರೂಮ್ ಲಾಕ್ ಮಾಡಿಬಿಟ್ಟರು. ನಾನೀಗ ಏನು ಮಾಡಲಿ ಎಂದು ಯೋಚಿಸುತ್ತಾ ಮನೆ ಒಳಗಡೆ ಬಂದು ಬಹುಶಃ ಬಾಲ್ಕನಿಯಿಂದ ಓಡಿ ಹೋಗಬಹುದು ಎಂದು ಬಾಲ್ಕನಿ ಹತ್ತಿರ ಹೋಗಿ ನೋಡಿದಾಗ ನಾನಿದ್ದ ಫ್ಲೋರ್ ತುಂಬ ಎತ್ತರದಲ್ಲಿತ್ತು. ನಾನು ಏನು ಮಾಡಲಿ ಎಂದು ಚಿಂತಿಸುತ್ತಾ ತುಂಬಾನೇ ಅಳುತ್ತಾ ಕುಳಿತುಕೊಂಡೆ. ನನ್ನ ಅಪ್ಪ ಅಮ್ಮನನ್ನು ನೆನೆಸಿಕೊಂಡು ಅಳುತ್ತಾ ಕುಳಿತುಕೊಂಡೆ. ಸ್ವಲ್ಪ ಹೊತ್ತಿನ ನಂತರ ಆ ಸೆಕ್ಯೂರಿಟಿ ಗಾರ್ಡ್ಗಳೇ ನನಗೆ ಊಟ ನೀರು ತಂದುಕೊಟ್ಟರು. ನನಗೆ ಈಗ ತುಂಬಾನೇ ಹಸಿವಾಗಿತ್ತು. ಆದ್ದರಿಂದ ಊಟವನ್ನು ಬೇಗ ತಿಂದು ಮತ್ತೆ ಕುಳಿತುಕೊಂಡೆ. ಹೀಗೆ ಸಮಯ ಕಳೆದು ಸಂಜೆ 6 ಗಂಟೆ ಆಗುತ್ತಿತ್ತು. ಆಕಾಶ್ ನನ್ನ ರೂಮ್ನ ಡೋರನ್ನು ಓಪನ್ ಮಾಡಿ ಒಳಗೆ ಬಂದ. ನಾನು ಆಗ, ಆಕಾಶ್ ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು, ನಿನ್ನ ಕಾಲು ಹಿಡಿದು ಕೇಳಿಕೊಳ್ಳುತ್ತೇನೆ, ನನ್ನನ್ನು ಬಿಟ್ಟು ಬಿಡು ಎಂದು ಕೇಳಿಕೊಳ್ಳುತ್ತಿದ್ದೆ. ಆಗ ಆಕಾಶ್, ನೋಡು ರಾಣಿ, ನಾನು ನಿನ್ನನ್ನು ತುಂಬಾನೇ ಪ್ರೀತಿಸುತ್ತೇನೆ, ನೀನು ನನ್ನನ್ನು ಗಂಡನ ರೂಪದಲ್ಲಿ ಸ್ವೀಕರಿಸು, ನಾನು ನಿನ್ನ ಬಿಟ್ಟು ಕೊಡುತ್ತೇನೆ, ನಿನ್ನ ಮನೆಗೂ ಸಹ ನಾನೇ ಕರೆದುಕೊಂಡು ಹೋಗಿಬಿಡುತ್ತೇನೆ ಎಂದು ಹೇಳಿದ. ಆಗ ನಾನು, ಆಕಾಶ್, ನಾನು ಆಸ್ಟ್ರೇಲಿಯಾಕ್ಕೆ ಹೋಗಬೇಕಾಗಿತ್ತು, ನೀನು ನನ್ನ ಅಪಹರಣ ಮಾಡಿ ಇಲ್ಲಿಗೆ ತಂದು ಕೂರಿಸಿದ್ದೀಯಾ, ನನ್ನ ಫೋನ್ ಕೂಡ ಹೊಡೆದು ಹಾಕಿದ್ದೀಯಾ, ನನ್ನ ಸ್ನೇಹಿತನಿಗೆ ನಾನು ಮೆಸೇಜ್ ಕೂಡ ಮಾಡಿದ್ದೆ, ಇದೆಲ್ಲ ನನ್ನ ಅಮ್ಮನಿಗೆ ಇಷ್ಟೊತ್ತಿಗೆ ಗೊತ್ತಾಗಿರಬೇಕು, ನನ್ನ ಅಪ್ಪ ಅಮ್ಮ ನನಗೋಸ್ಕರ ಚಿಂತೆ ಮಾಡುತ್ತಾ ಅಳುತ್ತಿರಬಹುದು, ಅವರಿಗೆ ಏನಾದರೂ ಆದರೆ ನಾನು ಏನು ಮಾಡಲಿ ಅಂತ ಹೇಳಿ ತುಂಬಾನೇ ಅಳುತ್ತಾ ಅವನನ್ನ ಕೇಳಿಕೊಂಡೆ. ಆಗವನು, ಸರಿ ಆಯಿತು ರಾಣಿ, ನನ್ನನ್ನು ಗಂಡನಾಗಿ ಸ್ವೀಕರಿಸು, ನನಗೋಸ್ಕರ ಹೆಂಡತಿಯಾಗಿ ನನ್ನ ಜೊತೆಯಾಗಿರು, ನಾನು ನಿನ್ನಾಣೆ ನಿನ್ನ ಅಮ್ಮನ ಹತ್ತಿರ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿದ.
ಆಗ ನಾನು, ಇದು ಎಂದಿಗೂ ಸಾಧ್ಯವಾಗದ ಮಾತು, ನಾನು ನಿನ್ನನ್ನು ಪ್ರೀತಿಸುವುದಿಲ್ಲ ಎಂದು ಹೇಳಿದೆ. ಆಗ ಅವನು ಮತ್ತೆ ನನ್ನ ಹತ್ತಿರ ಬಂದು, ನೀನು ನನ್ನನ್ನು ಪ್ರೀತಿ ಮಾಡಲು ಶುರು ಮಾಡುತ್ತೀಯಾ ಎಂದು ಹೇಳಿ ಮತ್ತೆ ನನ್ನ ಕೈಗೆ ಒಂದು ಮುತ್ತು ಕೊಟ್ಟ. ಆಗ ನಾನು ಅವರನ್ನು ದೂರ ತಳ್ಳಿ, ನೋಡು ಆಕಾಶ್, ನಾನು ನಿನ್ನ ಜೊತೆ ಮಾತನಾಡಬೇಕು, ಸ್ವಲ್ಪ ನಿಂತುಕೋ ಅಂತ ಹೇಳಿ, ನಾನು ನಿನ್ನನ್ನು ಎಂದಿಗೂ ಪ್ರೀತಿಸಲು ಸಾಧ್ಯವಿಲ್ಲ, ನನ್ನ ಮೊಬೈಲ್ ಫೋನ್ ಕೊಡು, ನನ್ನ ತಂದೆ ತಾಯಿಗೆ ಫೋನ್ ಮಾಡಿ ನನ್ನ ಮಾತನಾಡಲು ಬಿಡು, ನಾನು ಆಸ್ಟ್ರೇಲಿಯಾಗೆ ಹೋಗಲೇಬೇಕು ಮತ್ತು ನಿನ್ನ ಬಳಿ ಇರುವ ಆ ಮ್ಯಾರೇಜ್ ರಿಜಿಸ್ಟರ್ ಪೇಪರ್ಗಳೆಲ್ಲವನ್ನ ಹರಿದು ಬಿಸಾಕು, ಆಗ ನಾನು ನಿನ್ನ ಜೊತೆ ಒಂದು ರಾತ್ರಿ ಕಳೆಯಲು ಸಿದ್ಧವಾಗುತ್ತೇನೆ ಎಂದು ಹೇಳಿದೆ. ಆಗ ಆಕಾಶ್ಗೆ ತುಂಬಾನೇ ಕೋಪ ಬಂದು ನನ್ನ ಕಡೆ ನೋಡಿ, ರಾಣಿ, ನೀನು ನಿನ್ನನ್ನು ಏಕೆ ಇಷ್ಟು ಕೆಳಗೆ ಹಾಕುತ್ತಿದ್ದೀಯಾ? ನೀನು ಈಗ ಮಾಮೂಲಿ ಹುಡುಗಿಯಲ್ಲ, ನನ್ನ ಹೆಂಡತಿ. ಕೇವಲ ಒಂದು ರಾತ್ರಿಗೋಸ್ಕರ ನಾನು ನಿನ್ನ ಮದುವೆಯಾಗಿಲ್ಲ. ಒಂದು ರಾತ್ರಿ ಕಳೆಯಬೇಕಾಗಿದ್ದರೆ ನಾನು ಏಕೆ ನಿನಗೆ ಮದುವೆ ಆಗುತ್ತಿದ್ದೆ ಎಂದು ಕೇಳಿದ. ನೋಡು ಆಕಾಶ್, ನಾನು ನಿನ್ನನ್ನು ಪ್ರೀತಿಸಲು ಈ ಜನ್ಮದಲ್ಲಿ ಸಾಧ್ಯವಾಗುವುದಿಲ್ಲ. ನೀನು ನನ್ನನ್ನು ಇಲ್ಲಿ ಅಪಹರಿಸಿಕೊಂಡು ಬಂದಿದ್ದೀಯಾ, ನನ್ನನ್ನು ಇಲ್ಲಿ ಬಂದಿಯಾಗಿಸಿ ಇಟ್ಟಿದ್ದೀಯಾ, ನನ್ನ ಸಂಪೂರ್ಣ ಜೀವನವನ್ನೇ ಹಾಳು ಮಾಡುತ್ತಿದ್ದೀಯಾ ಎಂದಾಗ, ನೋಡು ರಾಣಿ, ಈಗಲೂ ಕಾಲ ಮಿಂಚಿಲ್ಲ. ನೀನು ಆಸ್ಟ್ರೇಲಿಯಾಗೆ ಹೋಗಿ ಎಷ್ಟು ಗಳಿಸುತ್ತೀಯಾ ಅದಕ್ಕಿಂತ ಹೆಚ್ಚು ಗಳಿಸಲು ನಾನು ನಿನಗೆ ಸಹಾಯ ಮಾಡುತ್ತೇನೆ. ನಾನು ಒಂದು IT ಕಂಪನಿಯ ಮಾಲೀಕನಾಗಿದ್ದೇನೆ. ನಿನಗೆ ಅಲ್ಲಿ ದೊಡ್ಡ ಹುದ್ದೆಯನ್ನು ಕೊಡಿಸುತ್ತೇನೆ. ನೀನು ಅದರ ಬಗ್ಗೆ ಚಿಂತೆ ಮಾಡಬೇಡ. ನನಗೆ ಕೇವಲ ಪ್ರೀತಿ ಕೊಡು. ನಾನು ನಿನಗೆ ಏನೆಲ್ಲ ಕೊಡಬಹುದೆಂದು ತಿಳಿಯುತ್ತದೆ. ನೋಡು ಆಕಾಶ್, ದುಡ್ಡಿನಿಂದ ಎಲ್ಲವನ್ನ ಖರೀದಿಸಬಹುದು, ಆದರೆ ಪ್ರೀತಿ ಖರೀದಿಸಲು ಸಾಧ್ಯವಾಗುವುದಿಲ್ಲ. ನೋಡು ರಾಣಿ, ನಾನು ತುಂಬ ಶ್ರೀಮಂತನಾಗಿರಬಹುದು, ಆದರೆ ನಾನು ನನ್ನ ಶ್ರೀಮಂತಿಕೆಯಿಂದ ನಿನ್ನನ್ನು ಪಡೆಯಲು ಬಯಸುವುದಿಲ್ಲ. ನಾನು ಕೇವಲ ನನ್ನ ಪ್ರೀತಿಯಿಂದ ನಿನ್ನ ಪ್ರೀತಿಯನ್ನು ಗೆಲ್ಲಲು ಬಯಸುತ್ತೇನೆ. ನಾನು ನಿನ್ನನ್ನು ಸಂತೋಷದಿಂದ ನೋಡಲು ಬಯಸುತ್ತೇನೆ. ನೀನು ನನ್ನ ಸಂಬಂಧವನ್ನು ತಿರಸ್ಕರಿಸಿದೆ, ಆದ್ದರಿಂದ ನೀನು ಈ ದಿನ ಇಲ್ಲಿ ಬಂದಿಯಾಗಿದ್ದೀಯಾ ಎಂದ. ಆಗ ನಾನು, ಯಾವ ಸಂಬಂಧ, ಯಾವುದರ ಬಗ್ಗೆ ನೀನು ಮಾತನಾಡುತ್ತಿದ್ದೀಯಾ ಎಂದು ಕೇಳಿದೆ. ಆಗ ಆಕಾಶ್ ಹೇಳಿದ, ಕೇವಲ 2 ತಿಂಗಳ ಹಿಂದೆ ಅಷ್ಟೇ ನಾನು ನಿಮ್ಮ ಮನೆಗೆ ಸಂಬಂಧ ಕಳುಹಿಸಿದ್ದೆ. ನಾನು ನಿಮ್ಮ ತಂದೆ ತಾಯಿಗೆ ನನ್ನ ಸಂಬಂಧ ಕಳುಹಿಸಿದ್ದೆ. ನೀನು ಈ ಸಂಬಂಧವನ್ನು ತಿರಸ್ಕಾರ ಮಾಡಿದೆ. ಆಗ ನಾನು ಹೇಗಾದರೂ ನಿನ್ನ ಪಡೆದುಕೊಳ್ಳುತ್ತೇನೆ ಎಂದು ಯೋಚಿಸಿ ಸುಮ್ಮನಿದ್ದೆ. ಆದರೆ ಸ್ವಲ್ಪ ದಿನಗಳ ನಂತರ ನೀನು ಈ ದೇಶವನ್ನು ಬಿಟ್ಟು ಹೋಗುತ್ತಿದ್ದೀಯಾ ಅಂತ ವಿಷಯ ತಿಳಿಯಿತು. ಆಗ ನಾನು ಏನನ್ನು ಯೋಚಿಸದೆ ನಿನ್ನನ್ನು ಅಪಹರಣ ಮಾಡಿಬಿಟ್ಟೆ. ನೋಡು ರಾಣಿ, ನಾನು ಕೆಟ್ಟ ವ್ಯಕ್ತಿಯಲ್ಲ. ನಾನು ನಿನ್ನನ್ನು ತುಂಬ ಪ್ರೀತಿ ಮಾಡುತ್ತೇನೆ. ಆದ ಕಾರಣ ನಾನು ನಿನ್ನನ್ನು ಕಿಡ್ನ್ಯಾಪ್ ಮಾಡಿದೆ. ನಾನು ಈಗಿನಿಂದ ನಿನ್ನನ್ನು ಪ್ರೀತಿ ಮಾಡುತ್ತಿಲ್ಲ. ನಾನು ಚಿಕ್ಕವನಿದ್ದಾಗಿಂದಲೂ ನಿನ್ನನ್ನು ಪ್ರೀತಿಸ್ತಾ ಇದ್ದೇನೆ ಎಂದು ಹೇಳಿದ. ನನಗೆ ಅವನ ಮಾತನ್ನು ಕೇಳಿ ಆಶ್ಚರ್ಯವಾಯಿತು. ನೀನು ಏನು ಹೇಳುತ್ತಿದ್ದೀಯಾ? ನನಗೆ ಏನೂ ಅರ್ಥವಾಗುತ್ತಿಲ್ಲ ಎಂದು ಹೇಳಿದೆ. ಆಗ ಅವನು, ರಾಣಿ, ನಾವಿಬ್ಬರು ಒಂದೇ ಸ್ಕೂಲಿನಲ್ಲಿ ಓದುತ್ತಿದ್ದೆವು, ಒಂದೇ ತರಗತಿಯಲ್ಲಿ ಇದ್ದೆವು. ನಾನು ನೀನು ಓದುತ್ತಿದ್ದ ಶಾಲೆಗೆ 7ನೇ ತರಗತಿಗೆ ಬಂದು ಸೇರಿಕೊಂಡೆ. ಅಲ್ಲಿಂದ 10ನೇ ತರಗತಿಯವರೆಗೂ ಇಬ್ಬರು ಒಟ್ಟಿಗೆ ವಿದ್ಯಾಭ್ಯಾಸ ಮಾಡಿದೆವು. ಇದನ್ನು ಕೇಳಿ ನನಗೆ ಈಗ ಸ್ವಲ್ಪ ಸ್ವಲ್ಪ ನೆನಪಾಗುತ್ತಿತ್ತು. ಆಕಾಶ್ ಎಂಬ ಹುಡುಗ 3 ವರ್ಷ ನನ್ನ ಜೊತೆ ಶಾಲೆಯಲ್ಲಿ ಓದುತ್ತಿದ್ದ.
ಆದರೆ ನನಗೆ ಆಕಾಶ್ ನೆನಪೇ ಇರಲಿಲ್ಲ. ಕೇವಲ ಒಂದು ಬಾರಿ ಮಾತ್ರ ನಾವಿಬ್ಬರು ಟೆನ್ನಿಸ್ ಟೀಮ್ನಲ್ಲಿ ಬೇರೆ ಸ್ಕೂಲಿಗೆ ಕಾಂಪಿಟೇಷನ್ನಲ್ಲಿ ಆಡಲು ಹೋಗಿದ್ದೆವು. ಅದು ಹುಡುಗ ಹುಡುಗಿ ಇಬ್ಬರ ಟೀಮಾಗಿತ್ತು. ಆಗ ಮಾತ್ರ ನಾನು ಆಕಾಶ್ ಹತ್ತಿರ ಕುಳಿತು ತಮಾಷೆಯಲ್ಲಿ ಮಾತನಾಡಿದ್ದೆ. ನನಗಂತೂ ಗೊತ್ತೇ ಇಲ್ಲ ಅವನು ನನ್ನನ್ನು ಇಷ್ಟಪಡುತ್ತಿದ್ದ ಎಂದು. ಇಷ್ಟು ವರ್ಷ ಕಳೆದು ಹೋಗಿದೆ, ಇವನಿಗೆ ನನ್ನ ಬಗ್ಗೆ ಹೇಗೆ ಗೊತ್ತಾಯಿತು ಎಂದು ನಾನು ಅದೇ ಯೋಚನೆಯಲ್ಲಿ ಮುಳುಗಿದ್ದೆ. ಆಗ ಅವನು, ರಾಣಿ, ನಾನು ಶಾಲೆಯಲ್ಲಿರುವಾಗಲೇ ನಿನ್ನನ್ನು ತುಂಬಾನೇ ಇಷ್ಟಪಡುತ್ತಿದ್ದೆ. ನಂತರ ನಾವಿಬ್ಬರು ಬೇರೆಯಾದೆವು. ಈಗ ನಾನು ಒಂದು IT ಕಂಪನಿಯ ಮಾಲೀಕನಾಗಿದ್ದೇನೆ. ನನ್ನ ಕಂಪನಿ ಇರುವ ಬಿಲ್ಡಿಂಗ್ನಲ್ಲಿ ನೀನು ಬೇರೊಂದು ಕಂಪನಿಯಲ್ಲಿ ಕೆಲಸ ಮಾಡಲು ಬರುತ್ತೀಯಾ? ನಾನು ನಿನ್ನನ್ನು ನೋಡಿದ ತಕ್ಷಣ ಗುರುತು ಹಿಡಿದೆ. ನಾನು ದಿನ ನಿನ್ನ ನೋಡುವಾಗಲೂ ಮದುವೆ ಆದರೆ ಕೇವಲ ನಿನ್ನನ್ನು ಮಾತ್ರ ಮದುವೆಯಾಗಬೇಕು ಎಂದು ಯೋಚಿಸಿದೆ. ನೀನು ಎಲ್ಲಿಗೆ ಹೋದರೂ ಕೂಡ ನಾನು ನಿನ್ನ ಹಿಂದೆಯೇ ಬರುತ್ತಿದ್ದೆ. ಆದರೆ ನೀನು ಎಂದಿಗೂ ಕೂಡ ನನ್ನನ್ನು ನೋಡಲೇ ಇಲ್ಲ. ನೀನು ಯಾವಾಗಲೂ ಬೇರೊಬ್ಬ ಹುಡುಗನ ಜೊತೆ ಇರುತ್ತಿದ್ದೆ. ಆ ಹುಡುಗ ರಾಘವ್ ಎಂಬ ಹುಡುಗನ ಜೊತೆ ನೀನು ಯಾವಾಗಲೂ ಇರುತ್ತಿರುವುದನ್ನು ನಾನು ನೋಡುತ್ತಿದ್ದೆ. ಆದರೆ ನಾನು ಅದ್ಯಾವುದನ್ನು ಹೆಚ್ಚು ತಲೆಗೆ ಹಾಕಿಕೊಳ್ಳಲಿಲ್ಲ. ಕೇವಲ ನಿನ್ನನ್ನು ಪಡೆಯಬೇಕೆಂಬ ಹಠ ಒಂದೇ ನನ್ನ ತಲೆಯಲ್ಲಿ ಇದ್ದದ್ದು ಎಂದು ಹೇಳಿದ. ಆಕಾಶ್, ನೀನು ತುಂಬ ತಪ್ಪು ಮಾಡುತ್ತಿದ್ದೀಯಾ. ಇದನ್ನು ಪ್ರೀತಿ ಅಂತ ಹೇಳೋದಿಲ್ಲ. ರಾಣಿ, ನೀನು ಏನೇ ಹೇಳಿದರೂ ನಾನು ಮಾತ್ರ ನಿನ್ನನ್ನು ತುಂಬ ಪ್ರೀತಿಸ್ತಾ ಇದ್ದೇನೆ. ಆ ಕಾರಣಕ್ಕಾಗಿ ನಾನು ಈ ಎಲ್ಲ ಕೆಲಸವನ್ನು ಮಾಡಿಬಿಟ್ಟೆ. ಸರಿ, ನೀನು ಈಗ ನನ್ನ ಜೊತೆ ಬಾ ಎಂದು ಹೇಳಿ ಅವನು ನನ್ನ ಸಾಮಾನುಗಳನ್ನು ತೆಗೆದುಕೊಂಡು ಒಂದು ಅಂಗಡಿಗೆ ನನ್ನ ಕರೆದುಕೊಂಡು ಹೋಗಿ ಹೊಸ ಮೊಬೈಲ್ ಮತ್ತು ಲ್ಯಾಪ್ಟಾಪ್ ಎಲ್ಲವನ್ನ ಕೊಡಿಸಿ, ನಡಿ, ನಾನು ನಿನ್ನನ್ನು ಮನೆಗೆ ಬಿಡುತ್ತೇನೆ ಎಂದು ಹೇಳಿದ. ಮತ್ತು ನಾನು ನಿನ್ನ ಜೊತೆ ಕಳೆದ ಈ 2 ದಿನವನ್ನು ಎಂದಿಗೂ ಮರೆಯುವುದಿಲ್ಲ ಅಂತ ಕಣ್ಣೀರು ಹಾಕಿದ. ನಂತರ ನನ್ನನ್ನು ಕರೆದುಕೊಂಡು ಹೋಗಿ ನನ್ನ ತಂದೆ ತಾಯಿ ಹತ್ತಿರ ಬಿಟ್ಟ. ನನ್ನ ತಂದೆ ತಾಯಿ ನನ್ನನ್ನು ನೋಡಿ ತಬ್ಬಿಕೊಂಡು ತುಂಬಾನೇ ಅಳತೊಡಗಿದರು. ಮಗಳೇ, ನೀನು ಯಾವ ಅಪಾಯದಲ್ಲಿದ್ದೆ? ನಿನಗೇನೂ ಆಗಿಲ್ಲವಲ್ಲ? ನಮಗಂತೂ ದೊಡ್ಡ ಚಿಂತೆ ಆಗಿತ್ತು. ನಾವು ಪೊಲೀಸ್ ಕಂಪ್ಲೇಂಟ್ ಕೂಡ ಮಾಡಿದ್ದೇವೆ. ಅವರು ಈ ಹುಡುಗನನ್ನ ಜೈಲಿಗೆ ಹಾಕ್ತಾರೆ ಅಂತ ಹೇಳಿದರು. ನನ್ನ ಅಪ್ಪ ಒಂದು ಕ್ಷಣ ಆಕಾಶ್ ಕಡೆ ನೋಡಿದಾಗ, ನೀನು ಆಕಾಶ್ ಅಲ್ಲವೇ? ನನ್ನ ಮಗಳಿಗೋಸ್ಕರ ನಿನ್ನ ಸಂಬಂಧ ಬಂದಿತ್ತು ಅಲ್ಲವೇ ಎಂದರು. ಇದನ್ನೆಲ್ಲ ಕೇಳಿದ ಆಕಾಶ್ ಅಲ್ಲಿಂದ ಹೊರಟು ಹೋದ. ನನ್ನ ಅಪ್ಪನಿಗೆ ನಡೆದ ಎಲ್ಲ ವಿಷಯದ ಬಗ್ಗೆ ಹೇಳಿದೆ. ಏನೇ ಆದರೂ ಆಕಾಶ್ ನನ್ನ ಗೌರವಕ್ಕೆ ಧಕ್ಕೆ ಬರದಂತೆ ನೋಡಿಕೊಂಡಿದ್ದ. ಹಾಗಾಗಿ ನಾನು ನನ್ನ ತಂದೆಗೆ ಹೇಳಿ ಪೊಲೀಸ್ ಕಂಪ್ಲೇಂಟ್ ಕೂಡ ವಾಪಸ್ ತೆಗೆದುಕೊಳ್ಳುವಂತೆ ಹೇಳಿದೆ. ನಂತರ ರಾಘವ ಕೂಡ ಮನೆಗೆ ಬಂದಿದ್ದ. ಆದರೆ ಅವನು ನಾನು ಕಳಿಸಿದ್ದ ಲೊಕೇಶನ್ ಬಗ್ಗೆ ತಲೆ ಕೆಡಿಸಿಕೊಂಡಿರಲಿಲ್ಲ. ಏನೂ ಗೊತ್ತಿಲ್ಲದಂತೆ ಅವನ ಪಾಡಿಗೆ ಅವನು ಇದ್ದ. ನಂತರ ನಾನು ವಾಪಸ್ ಮನೆಗೆ ಬಂದ ಮೇಲೆ ಅವನು ಈಗ ಬಂದಿದ್ದ. ಅವನು ನನ್ನ ಹತ್ತಿರಕ್ಕೆ ಬರಲು ಪ್ರಯತ್ನಿಸಿದ. ನಾನು ಅವನನ್ನು ದೂರ ತಳ್ಳಿದೆ. ನಂತರ ನಾನು ಆ ಕೆಲಸವನ್ನು ಕೂಡ ರಿಸೈನ್ ಮಾಡಿಬಿಟ್ಟೆ. ನನಗೆ ಏನಾಗುತ್ತಿತ್ತು ಎಂದು ಒಂದು ಅರ್ಥವಾಗುತ್ತಿರಲಿಲ್ಲ. ನಾನು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಕೇವಲ ನನ್ನ ರೂಮನ್ನು ಲಾಕ್ ಮಾಡಿಕೊಂಡು ಕುಳಿತಿರುತ್ತಿದ್ದೆ. ಇದನ್ನು ನೋಡಿದ ಅಪ್ಪ ಅಮ್ಮ ಒಂದು ದಿನ ಆಕಾಶ್ಗೆ ಫೋನ್ ಮಾಡಿ ಕರೆಸಿದರು. ಆಕಾಶ್ ಮನೆಗೆ ಬಂದು ನನ್ನ ಜೊತೆ ಮಾತಾಡಿದ. ರಾಣಿ, ಇದೆಲ್ಲ ಆಗಿದ್ದು ನನ್ನಿಂದ. ನೀನೇಕೆ ಈ ರೀತಿಯಾಗಿ ಜೀವಿಸುತ್ತಿದ್ದೀಯಾ? ನಾನು ನಿನ್ನ ಬಳಿ ಕ್ಷಮೆ ಕೇಳುತ್ತೇನೆ ಎಂದು ಹೇಳುತ್ತಾ ಮತ್ತೆ ಕಣ್ಣೀರು ಹಾಕಿದ.
ನನ್ನಿಂದ ನಿನ್ನ ಜೀವನ ಹಾಳಾಗಬಾರದು ಎಂದು ನಾನು ನೀನು ಸಹಿ ಮಾಡಿದ ಪೇಪರ್ಸ್ ಕೂಡ ಅರಿದು ಬಿಟ್ಟೆ. ನಾನು ಅಂದುಕೊಂಡಿದ್ದೆ ಬಲವಂತವಾಗಿ ನಿನ್ನ ಪ್ರೀತಿಯನ್ನು ಪಡೆಯಬಹುದು ಅಂತ. ಆದರೆ ಇಷ್ಟು ದಿನವಾದರೂ ನಿನ್ನಲ್ಲಿ ನನ್ನ ಮೇಲೆ ಪ್ರೀತಿ ಹುಟ್ಟಿಲ್ಲ ಅಂದ ಮೇಲೆ ಅದನ್ನೆಲ್ಲ ನಾನು ಇಟ್ಟುಕೊಂಡು ಏನು ಮಾಡಲಿ? ನಾನು ನಿನ್ನ ಜೊತೆ ನಡೆದುಕೊಂಡಿದ್ದ ಆ ವರ್ತನೆಗೆ ನನ್ನನ್ನು ಕ್ಷಮಿಸಿಬಿಡು ರಾಣಿ. ನೀನು ದಯವಿಟ್ಟು ಯಾವುದಕ್ಕೂ ಚಿಂತಿಸಬೇಡ. ನಾನು ನಿನಗೆ ನನ್ನ ಕಂಪನಿಯಲ್ಲೇ ಕೆಲಸ ಕೊಡಿಸುತ್ತೇನೆ ಎಂದು ಹೇಳಿದ. ನಾನು ಕೂಡ ತುಂಬ ಯೋಚನೆ ಮಾಡಿ ಕೆಲಸಕ್ಕೆ ಹೋಗಲು ಒಪ್ಪಿಕೊಂಡೆ. ನಾನು ಆಕಾಶ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಾ ಈಗ ಒಂದು ವರ್ಷ ಕಳೆದು ಹೋಯಿತು. ಆಕಾಶ್ ನನ್ನ ಜೊತೆ ತುಂಬಾ ಚೆನ್ನಾಗಿ ನಡೆದುಕೊಳ್ಳುತ್ತಿದ್ದ. ದಿನ ಕಳೆಯುತ್ತಿದ್ದ ಹಾಗೆ ಆಕಾಶ್ ಹೇಳಿದಂತೆ ನಾನು ಅವನನ್ನು ಪ್ರೀತಿಸಲು ಶುರು ಮಾಡಿದೆ. ಏನೇ ಆಗಲಿ ಆಕಾಶ್ ನನ್ನ ತುಂಬ ಚೆನ್ನಾಗಿ ನೋಡಿಕೊಂಡಿದ್ದ. ಅವನು ಆ ರಾತ್ರಿ ನನ್ನ ಜೊತೆ ಏನನ್ನಾದರೂ ಕೂಡ ಮಾಡಬಹುದಾಗಿತ್ತು. ಆದರೆ ಅವನು ಏನೂ ಮಾಡಲಿಲ್ಲ. ಅವನು ಒಬ್ಬ ಒಳ್ಳೆಯ ಸಭ್ಯ ವ್ಯಕ್ತಿಯಾಗಿದ್ದ. ಅವನಿಂದ ತಪ್ಪಾಗಿದೆ, ಆದರೆ ಅವನು ನನ್ನ ಗೌರವಕ್ಕೆ ಧಕ್ಕೆ ಬರದ ಹಾಗೆ ನೋಡಿಕೊಂಡಿದ್ದಾನೆ. ಹಾಗಾಗಿ ನಾನು ಕೂಡ ಅವನನ್ನು ತುಂಬ ಪ್ರೀತಿಸಲು ಶುರು ಮಾಡಿದೆ. ಈ ಒಂದು ವರ್ಷದಲ್ಲಿ ಅವನು ತನ್ನ ಒಳ್ಳೆಯತನದಿಂದ ನನ್ನ ಮನಸ್ಸನ್ನು ಗೆದ್ದಿದ್ದ. ಹಾಗಾಗಿ ನಾನು ಈ ಒಂದು ದಿನ ಅವನಿಗೆ ಪ್ರಪೋಸ್ ಮಾಡಿಬಿಟ್ಟೆ. ಅವನಂತೂ ತುಂಬಾ ಸಂತೋಷಪಟ್ಟು ನನ್ನನ್ನು ತಬ್ಬಿಕೊಂಡು ಮೇಲೆತ್ತಿ ತಿರುಗಿಸುತ್ತಾ ಸಂತೋಷದ ಕಣ್ಣೀರು ಹಾಕುತ್ತಿದ್ದ. ಈ ವಿಷಯವನ್ನು ನನ್ನ ತಂದೆ ತಾಯಿಗೆ ಹೇಳಿ ನಾವಿಬ್ಬರು ಗ್ರ್ಯಾಂಡಾಗಿ ಮದುವೆಯಾದೆವು. ನಾನೀಗ ಆಕಾಶ್ ಜೊತೆ ತುಂಬಾ ಒಳ್ಳೆಯ ಸುಂದರವಾದ ಜೀವನ ನಡೆಸುತ್ತಿದ್ದೇನೆ. ನಾವಿಬ್ಬರು ಒಬ್ಬರಿಗೊಬ್ಬರು ಅರಿತುಕೊಂಡು ಸಾಗುತ್ತಿದ್ದೇವೆ. ಸ್ನೇಹಿತರೆ, ರಾಣಿ ಜೊತೆ ಆಕಾಶ್ ಈ ರೀತಿ ನಡೆದುಕೊಂಡಿದ್ದರೂ ರಾಣಿ ಅವನನ್ನೇ ಆಯ್ಕೆ ಮಾಡಿಕೊಂಡಳು ತನ್ನ ಜೀವನದ ಸಂಗಾತಿಯಾಗಿ. ಇದು ತಪ್ಪೋ ಅಥವಾ ಸರಿಯೋ ಎನ್ನುವುದನ್ನು ನೀವು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಧನ್ಯವಾದಗಳು.